ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಮಾರ್ಕೆಟಿಗೆ ಬಂದೆ ನೋಡ್ರಿ. ಸಂಡೇ ಇವತ್ತು. ಎಲ್ಲ ಗಾಡಿ ಜಾಮ್ ಆಗ್ಬಿಡ್ತಾವ ನೋಡ್ರಿ, ಎಲ್ಲ ಗಾಡಿ ಎಲ್ಲ ಜಾಮ್ ಆಗ್ಬಿಟ್ಟಾವ. ಇವತ್ತು ಮರಿ ಭಾಳ ಬಂದ ನೋಡ್ರಿ ಇಲ್ಲಿ. ಫಸ್ಟ್ ಮರಿ ನೋಡ್ಕೊಳ್ರಿ ಫ್ರೆಂಡ್ಸ್. आज मैं Ranebennur market का आया. आज मेंढे भी बहुत है, बकरे भी बहुत है ನೋಡ್ರಿ ಇಲ್ಲಿ. ಬೆಳಗ್ಗೆ ಬೆಳಗ್ಗೆ ಏನು ಚಳಿ ರೀ ಅಪ್ಪ. ಬೆಳಗ್ಗೆ ಆರು ಗಂಟೆಗೆ ಎದ್ದು ಬಂದೆ ನಾನು ಬೈಕ್ ಒಳಗೆ. ಅಬ್ಬಬ್ಬ, ಚಳಿ ಅಂದ್ರೆ ಚಳಿ. ಇದೊಂದು ಚೆನ್ನಾಗಿ ನೋಡಿ ಮರಿ ಕುರಿ ಮರಿ ಕುರಿ ಮರಿ ಕುರಿ ಮರಿ ಕುರಿ. ರೇಟ್ ಕೇಳ್ತೀನಿ ತಡಿ ಬೆಳಗ್ಗೆ ಬೆಳಗ್ಗೆ ಇನ್ನೂ ಅವ್ರದ್ದು. ಫಸ್ಟ್ ಒಂದ್ಸಲ ನಿಮಗೆ ಮರಿ ತೋರಿಸ್ತೀನಿ, ಎಲ್ಲ ಮರಿ ತೋರ್ಸ್ಕೊಂಡ್ಬಿಡ್ತೀನಿ. ಇದು ಮೂವತ್ತೆಂಟು ಸಾವಿರ ಅಂತ ನಾನು ಕೇಳಿದೆ. ಎರಡಲ್ಲ ಮೂವತ್ತೆಂಟು ಸಾವಿರ ರೂಪಾಯಿ ಹೇಳತ್ತಾರ. ಎರಡಲ್ಲ ಅಲ್ರಿ, ನಾಲ್ಕಲ್ಲ, ಮೂವತ್ತೆಂಟಲ್ಲ ಹೇಳಿದ್ ನೀವು? ಮೂವತ್ತೆಂಟು ಮೂವತ್ತೆಂಟು ಸಾವಿರ. ಆಗ್ಲೇ ಬಂದು ಕೇಳಿದೆ ಮರಿ ಚೆನ್ನಾಗಿದೆ ಅಂತ. ಇದೊಂದು ಗಿಡ್ಡ, ಇದು ಭಾರಿ ಐತೆ ನೋಡ್ರಿ ಇಲ್ಲಿ. ನಿಮ್ದ ಮರಿ?
ಯೂಟ್ಯೂಬರ್ ಏನನ್ರಿ ಹೆಸರು?
ಹಾಂ, ಯೂಟ್ಯೂಬ್.
ಇದ್ರ ನಮ್ಮ ಮರಿ
ನಿಮ್ದು ಎಷ್ಟಿದೆ? ಎಷ್ಟಲ್ಲಿ ಇದು?
ಈಗ ಆಡವ್ರಿ.
ಎರಡಲ್ಲಿ ರೇಟ್
ಮೂವತ್ತೆರಡು ಸಾವಿರ.
ಮೂವತ್ತೆರಡು ಸಾವಿರ ರೂಪಾಯಿ. ಮೂವತ್ತೆರಡು ಸಾವಿರ ರೂಪಾಯಿ.
ಹೆಸರೇನ್ರಿ?
Nature lover Karnataka. ಯೋ ಜಗದೀಶ್ ಅಣ್ಣ, ಏನ್ರಿ ನಮಸ್ತೆ. ಎಷ್ಟು ಬಂದವ ಮರಿ? ನೋಡ್ರಿ, ಹಂಗೆ ಹಿಡ್ಕೊಂಡ್ ಹೋಗೋಣ. ಹ್ಮ್ ಎಷ್ಟು ರೇಟ್? ಇಪ್ಪತ್ತಾರು. ಮರಿ ಕುರಿ, ಮರಿ ಕುರಿ. ತಡ್ರಿ, ವಿಡಿಯೋ ಮಾಡ್ಕೊಂಬರ್ತೀನಿ ಒಂದು ಐದು ನಿಮಿಷ. ಬೆಳಗ್ಗೆ ಬೆಳಗ್ಗೆ ವಿಡಿಯೋ ಮಾಡಿದ್ರೆ ಓಕೆ ಅದು. ನೀಲ ಕೃಷ್ಣ, ಬೆಳಗ್ ಬೆಳಗಿನ ಮೈ ಮುರಿಯಾಗೈತಿ. ತಂಡಿ ಅಂತ ಕೇಳ್ತಿಯಲ್ಲ ನೀನ್. ಇಲ್ಲೇ ರಾಣಿ ಮುಂದೊಳಗೆ ಎದ್ ಬಂದ್ ತಂಡಿ ಅನ್ನತಿ. ನಾ ಹರಿಹರಿದಾಗ ಬೈಕ್ ಒಳಗೆ ಬಂದು ನಂದ್ ಹೇಳ. ಹ್ಞೂ ಅವರೇ, ಬಸ್ಸಿಗೆ ಬರ್ಬೇಕು. ಇದು ಹೆಂಗೈತೆ ನೋಡ್ರಿ ಇಲ್ಲಿ, ಚೆನ್ನಾಗಿದೆ, ಅದನ್ನು ಚೆನ್ನಾಗಿದೆ. ನಮಸ್ತೆ, ಗುಡ್ ಮಾರ್ನಿಂಗ್ ಸಿದ್ದಣ್ಣ. ನಮ್ಮ ಹಳೆ ಸಬ್ಸ್ಕ್ರೈಬರ್ ಅವ್ರು. ಅಲ್ಲಿ ನೋಡ್ರಿ ಅಲ್ಲಿ ಗಗನ್ ಹಂಗೆ ಓಡೋಗ್ತಾರ ಕ್ಯಾಮ್ರಾ ನೋಡಿ.
ಸರ ನಮಸ್ಕಾರ ರೀ. ಸರ ನಮಸ್ಕಾರ ರೀ.
ನಮಸ್ತೆ ರೀ, ಆರಾಮಿದ್ದೀರಿ?
ಹ್ಞೂ ಆರಾಮದೇವ್ರಿ, ನೀವು ರೀ?
ಆರಾಮ್ ನೋಡ್ರಿ. ನೀವೊಂದ್ ಮರಿ ಕೇಳಿದ್ವಿ, ಎರಡ್ ಸಾವಿರ ಲಾಭಕ್ಕೆ ನಾವು ಕೊಟ್ಟಿದ್ದಿಲ್ಲ, ಕರೆಕ್ಟಾ?
ಹ್ಞೂ ರೀ, ಕರೆಕ್ಟ್.
ಹೌದು, ಕೇಳಿದ್ರಿ ಕೇಳಿದ್ರು ಒಂದು ನಮ್ಮ ಬೆಂಗಳೂರು ನಮ್ಮ ದೋಸ್ತಿಗೆ ಕೊಟ್ಟಿದ್ವಿ ಅದು ಸಾಕಕ್ಕೆ. ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಅವರು. ನಾವು ಒಂದು ಮರಿ ತಂದಿದ್ವಿ ನಲ್ವತ್ತು ಸಾವಿರ ರೂಪಾಯಿಗೆ. ಒಂದ್ ಎರಡ್ ಸಾವಿರ ಲಾಭ ಕೊಡ್ತೀನಿ ಕೊಡ. ಅವರೇ ಬಂದು ಕೇಳಿದ್ರು, ನಾನು ಹೇಳಿದ್ದಿಲ್ಲ, ಇವ್ರು ಹೋತಾರಲ್ಲ ಆಗಿ ಬಂದು ಮಾತಾಡಿದ್ರಲ್ಲ, ಒಂದ್ ಎರಡ್ ಸಾವಿರ ಲಾಭ ಕೊಡ್ತೀನಿ ಕೊಡೋಣ ಅಂತ. ಇಲ್ರಿ, ಕೊಡ್ತಿದ್ದೆ, ಇಲ್ಲ ಅಂತಿಲ್ಲ, ನಮ್ಮ ದೋಸ್ತಿಗೆ ಕೊಟ್ಟಿದ್ದೆ ಅದು. ಅಣ್ಣ, ಇದು ಎಷ್ಟು ರೀ ಇದು ರೇಟ್?
ಮೂವತ್ತೈದು ಹೇಳ್ತೀನಿ.
ಮೂವತ್ತೈದು. ಎಲ್ಲ ಎರಡಲ್ಲ ನಾಲ್ಕಲ್ಲಿಗೆ.
ನಾಲ್ಕಲ್ಲಿ ಒಂದಲ್ಲ.
ಚೆನ್ನಾಗಿದೆ ನೋಡ್ರಿ, ಕಲರ್ ಗಿಲರ್ ಶೋ ಪೀಸ್ ಭಾಳ ಚೆನ್ನಾಗಿದೆ. ಮಲ್ಲೇಶ್ ಅಣ್ಣ ಅದು ಆಡ್ಸಿದ ಮರಿ ಇತ್ತಲ್ಲ ಅದು, ಆಗ ನಮ್ಮ ದೋಸ್ತಿ ಕೊಡ್ಸಿದ್ದೆ ಅದು. ಇಲ್ಲೇ ಹೇಳಿ ಕೊಡ್ಸಿದ್ದ ಡೈರೆಕ್ಟ್ ಅವರಿಗೆ. ಬಂದು ಅವ್ರು ಎರಡು ಸಾವಿರ ಲಾಭ ಕೇಳಿದ್ರು. ಆಕಳ ಎಲ್ಲ ನೋಡ್ರಿ ಇಲ್ಲಿ, ಆಕಳ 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 ತಾಯಿ ಕರೀದೈತಿ, ಅದ್ರ ಕರ ಐತಲ್ಲ ಅಕ್ಕೆಂದ ಇದೈತಿ. ಎಷ್ಟು ರೇಟ್ ಅಣ್ಣ ಇದು ಕರ ಸಮೇತ?
ಒಂದು ಆರು ಲೀಟ್ರ್.
ಆರು ಲೀಟ್ರ್ ಹಾಲು ಕೊಡ್ತಿದ್ದಿ. ರೇಟ್ ಎಷ್ಟು?
ಮೂವತ್ತು ಸಾವಿರ.
ಮೂವತ್ತು ಸಾವಿರ ರೂಪಾಯಿ ಅದು. ಒಂದು ಫೈನಲ್ ಒಂದು ಇಪ್ಪತ್ತು ಸಾವಿರ ಕೊಡ್ತೀರಣ್ಣ? ಇಲ್ಲ, ಒಂದು ಇಪ್ಪತ್ತೈದು. ಇಪ್ಪತ್ತೈದು ಇಲ್ಲ, ಓಕೆ ಇಪ್ಪತ್ತೈದು. ನಮಗೆ ಇದ್ರದ್ದು ಐಡಿಯಾ ಅಲ್ಲಲ್ಲ, ನಮ್ದೆಲ್ಲ ಕುರಿದು.
ತಡ್ರಿ, ಒಂದ್ ಎರಡು ಮರಿ ತೋರಿಸ್ತೀನಿ ನಿಮಗೆ, ಭಾರಿ ಚೆನ್ನಾಗಿದಾವ. ಯಾರ ಶೋ ಪೀಸ್ ಸಾಕಾರಿದ್ರೆ ನಿಮ್ ಸೆಲೆಕ್ಷನ್ ಮರಿ ತೋರಿಸ್ತೀನಿ ತಡ್ರಿ. ಇಲ್ಲ ಐತ್ ನೋಡ್ರಿ ಇಲ್ಲಿ, ಎಲ್ಲೋ ಐತದು. ಏ ತಡಿಯಪ್ಪ ಶಮ್, ಇಲ್ಲ ಐತ್ ನೋಡ್ರಿ ಇಲ್ಲಿ. ಸಾಕಾಗಿದ್ದು ಬೋಡ ಭಾರಿ ಐತಿ ಇದು. ಬೋಡ ಬೋಡ ಭಾರಿ ಟಾಪ್ ಐತಿ ಇದು. ಬೋಡ ಭಾರಿ ಚೆನ್ನಾಗಿದೆ ನೋಡ್ರಿ ಸಾಕರಿಗೆ. ಬೋಡ ಲವರ್ಸ್ ಇರ್ತಾರಲ್ಲ, ಬೋಡ. ಎಷ್ಟಣ್ಣ ಅದು ಬೋಡ? ಮೂವತ್ತೆಂಟು ಸಾವಿರ ರೂಪಾಯಿ. ಇದು ಭಾರಿ ಐತಿ ನೋಡ್ರಿ. ತಡ್ರಿ, ನಾನು ನಿಮಗೆ ಸೆಲೆಕ್ಷನ್ ತೋರಿಸ್ತೀನಿ. ಇಲ್ಲ ಐತಿ ನೋಡ್ರಿ ಇಲ್ಲಿ ಈ ಮರಿ ನೋಡ್ರಿ ಹೆಂಗೈತಿ ಇದು. ಎಷ್ಟು ಅಂತೀರಿ ವ್ಯಾಪಾರ ಅಣ್ಣ ಇದು?
ಹಾ, ಮೂವತ್ತೆಂಟು ಹೇಳ್ತಾವ್ರಿ.
ಮೂವತ್ತೆಂಟು, ತರ್ಟಿ ಏಟ್ ತೌಸಂಡ್ ಬರ್ತಾರೆ ಇದು. ಆ ಅಲ್ಲ, ಆರಲ್ ಆರಲ್ ನೋಡ್ರಿ, ಭಾರಿ ಚೆನ್ನಾಗೈತಿ ಇದು.
ಆರಲ್.
ಒಂದು ಮರಿ ಸೆಲೆಕ್ಷನ್ ಆಗಿದ್ದು. ಆಮೇಲೆ ಇದು ಒಂದು ನೋಡ್ರಿ, ಇದು ಹೆಂಗೈತಿ. ಆಮೇಲೆ ಇಲ್ಲೊಂದು ಐತಿ ನೋಡ್ರಿ ಇದು. ಇದು ಎರಡಲ್ಲೇ ಭಾರಿ ಚೆನ್ನಾಗಿ ನೋಡ್ರಿ ಇದನ್ನು. ಇದು ಜೋಡಿ
ಬಿಡಿ ಐವತ್ತಾರು.
ಐವತ್ತಾರು ಸಾವಿರ ರೂಪಾಯಿ ಜೋಡಿ. ಇದು ಭಾರಿ ಚೆನ್ನಾಗೈತಿ ಜೋಡಿ ಜೋಡಿ ಜೋಡಿ. ಬೋಡ ಭಾರಿ ಐತಿ ನೋಡ್ರಿ ಇದು. ಬೋಡ ಸಾಕಾಗಿ ಭಾರಿ ಐತಿ, ಬೋಡ ಭಾರಿ ಫಿಟ್ ಐತೆ ಅದು. ಇದನ್ನು ಚೆನ್ನಾಗಿ ನೋಡ್ರಿ. ಸಿದ್ದಣ್ಣ ಅವ್ರ ಫಾರ್ಮ್, ಇವ್ರ ಫಾರ್ಮ್ ಇದೆಲ್ಲ ಫಾರ್ಮ್ ಸಿದ್ದಣ್ಣ ಫಾ ಫಾರ್ಮಿಗೆ ಕೊಡ್ಸೋದ ನೋಡ್ರಿ ಅವ್ರು ಮರಿ ಎಲ್ಲ ಫಾರ್ಮಿಗೆ. ಇದು ಭಾರಿ ಚೆನ್ನಾಗೈತಿ. ಇದು ಬೀರಣ ಮರಿ, ಬೀರಣದು ಎಲ್ಲ ಬೀರಣ ಮರಿ. ಇದು ಮರಿ ಗುರಿ ನೋಡ್ರಿ ಹೆಂಗೈತಿ ಫಿಟ್ ಇದು. ಮರಿ ಗುರಿ ಭಾರಿ ಚೆನ್ನಾಗಿ ನೋಡ್ರಿ ಇದು. ಭಾರಿ ಫಿಟ್, ಭಾರಿ ಲೆಂತ್ ಐತಿ. ಮರಿ ಗುರಿ, ಮರಿ ಗುರಿ ಅದು, ಮರಿ ಗುರಿ ಅದು, ಮರಿ ಗುರಿ ಅದು. ಭಾರಿ ಹೈಟ್ ಲೆಂತ್ ಐತಿ ನೋಡ್ರಿ. ಇಂದ ಹಾಕ್ತೀರ ನೋಡ್ರಿ ಫಾರ್ಮಿಗೆ ಅದು.
ಗಡ್ಡೆ ಗಡ್ಡೆ.
ಏ ಇಲ್ಲೇ ಕೇಳತಾರ ಅಂತ ಅಂದ್ರೆ ಆಗ್ಲೇ ಅವರು ಮೂವ ಯಾರ ಮೂವತ್ತೆರಡಕ್ಕೆ ಕೇಳತಾರ ಅಂತ ಅಂದ್ರ ಅವರು. ಮೂವತ್ತೆರಡಕ್ಕೆ ಕೇಳತಾರ ಅಂತ ಅಂದ್ರ ಅವ್ರು. ನಿಮ್ ಕೇಳ್ರಲ್ಲಿ ನಮ್ ಸಿದ್ದಣ್ಣ ಕೊಡ ಸರ್. ಇದು ನೋಡ್ರಿ ಕಟವಾ ಏನ್ ಲೆಂತ್, ಹೈಟ್ ಲೆಂತ್ ಭಾರಿ ಚೆನ್ನಾಗೈತಿ. ಹ್ಮ್ ಇದು ಭಾರಿ ಐತಿ ನೋಡ್ರಿ. ಕುತ್ಕೊಂಡ್ ಬೆಳಗ್ ಬೆಳಗ್ ಕೂತ್ಕೊಂಡ್ಬಿಟ್ಟೈತೆ ಅದು. ಎಂಟಲ್ಲ ಅಣ್ಣ ಬೀರಣ್ಣ ಎಷ್ಟದ?
ಭಾರಿ ಐತಿ ಇದು. ಎಂಟಲ್ಲಿ ನೋಡ್ರಿ, ಇದನ್ನು ಭಾರಿ ತೋರಿಸ, ಇದು ಭಾರಿ ಲೆಂತ್ ಐತಿ ಮರಿ. ಅಶೋಕಣ ಎಷ್ಟು ಇದೆ ಅಶೋಕಣ? ಎಷ್ಟು ರೇಟ್? ಐವತ್ತೈದು ಸಾವಿರ ನೋಡ್ರಿ, ಎಂಟಲ್ಲಿ ಇದು ಐವತ್ತೈದು ಸಾವಿರ ರೂಪಾಯಿ. ಇದು ಚೆನ್ನಾಗಿದೆ ನೋಡಿ, ಇದನ್ನು
ಒಳ್ಳೆ
ಕರಿ ಚಂಡ್ ಚೆನ್ನಾಗೈತಿ. ಕಡ್ಲ ಒಂದು ಗಿಡ್ಡ ಇದೆ,
ಇದ್ದೆ ಅದ ಇದ್ರಾಗ ರಂಗಂದ್ರಾಗ
ಸೈಜ್ ಒಳಗೆ ಸ್ವಲ್ಪ ಗಿಡ್ಡ ಐತಿ ಕಡ್ಲ.
ಇಲ್ಲಿಲ್ಲ. ಈಗ ಬರ್ತಾವ ಈಗ ಒಂದು.
ಎಷ್ಟು ಅದು ಕಡ್ಲ? ಎಂತ ರೇಟ್? ಎಷ್ಟು? ಹ್ಞೂ ಎಷ್ಟಣ್ಣ ಕಡ್ಲ? ಮೂವತ್ತೆರಡು. ನಾಲ್ಕಲ್ಲ?
ಏನ್ ಎರಡಲ್ಲ ಅಣ್ಣ, ಎರಡಲ್ಲ ಅದು ಮರಿಕುರಿ.
ಎರಡಲ್ಲ, ಎರಡಲ್ಲ.
ಇದು ಮರಿಕುರಿ
ಹ್ಞೂ ನಿಮ್ದ ನಿಮ್ದ ಎಷ್ಟು ರೇಟ್ ಅದು? ಎಷ್ಟು ರೇಟ್ ಅದು?
ಮೂವತ್ತು ಸಾವಿರ ನಮ್ಗೆ.
ಇದಾ ಸರಿ ಚೆನ್ನ ಮೂವತ್ತು ಸಾವಿರ ರೂಪಾಯಿ. ಲೆಂತ್ ಭಾರಿ ಚೆನ್ನಾಗಿದೆ ನೋಡಿ,
ಮರಿಕುರಿ ಇನ್ನು ಒಂದು ನಾಲ್ಕು ತಿಂಗಳು ಹೋಗ್ತೈತೆ ನೋಡಿ ಆರಾಮಾಗಿ.
ನಾಲ್ಕು ಲೆಂತ್ ಭಾಳ ಚೆನ್ನಾಗಿದೆ, ಸಾಕರ್ ಗೀಕರಿಗೆ ಭಾರಿ ಚೆನ್ನಾಗಿದೆ ನೋಡ್ರಿ. ಎಲ್ಲಿ ಓಡಲ್ಲ ನೋಡಿ. ಸಾಕ್ ಬಾ ಬಂದಿ ವಿಡಿಯೋ ಒಳಗೆ ಸಾಕ, ಮತ್ ಜಾಸ್ತಿ ಬಂದ್ಬಿಟ್ರೆ ನನ್ ಗಂಡ ನಿನ್ ಗಂಡ ಅಂತಾರೆ ನಿನಗೆ. ಹ್ಞೂ ಬೀರಣ ಈಗ ಬಂದು ನೋಡ್ರಿ ಅಲ್ಲಿ. ಇದು ಮರಿ ಭಾರಿ ಟಾಪ್ ಕಾಣತ್ ನೋಡ್ರಿ ಅಲ್ಲಿ. ತಡ್ರಿ ರೇಟೇ ಕೇಳ್ಬಿಡೋಣ. ಬೀರಣ ಈಗ ಬಂದ ನೋಡು, ತಡ್ರಿ ಬೀರಣ ನಾಷ್ಟ ಮಾಡಿ ಸ್ವಲ್ಪ ಮೆಡಿಸಿನ್ ಹಾಕೊಳ್ಳಿ ಅವರು. ಬೀರಣ ಇದು ಎಷ್ಟು ಇದು? ಅವ್ರದ್ದು ಏನದು? ಅಶೋಕಣ ಎಷ್ಟು ಇದು ಅಶೋಕಣ? ಐವತ್ತೈದು ಸಾವಿರ. ಮರಿ ಭಾರಿ ತಂದಾರ ನೋಡ್ರಿ ಅಶೋಕಣ. ಇದು ಇದು ಒಂದು ಮರಿ, ಇದು ಒಂದು ಮರಿ ಭಾರಿ ಐತಿ. ಫಿಫ್ಟಿ ಫೈವ್ ತೌಸಂಡ್ ಭಾರಿ ದೊಡ್ಡ ಸೈಜ್ ಇದಾವ, ಭಾರಿ ಹೈಟ್ ಲೆಂತ್ ಭಾರಿ ಚೆನ್ನಾಗಿದಾವ. ನಾಲ್ಕು ನಾಲ್ಕಲ್. ಬೀರಣ ಎಷ್ಟು ಇದು?
ನಾಲ್ಕಲ್ ರೀ,
ನಾಲ್ಕಲ್. ಇದೊಂದು ಭಾರಿ ದೊಡ್ಡ ಸೈಜ್ ಐತೆ ನೋಡ್ರಿ. ರೇಟ್ ಅಣ್ಣ ಇದು
ನಲ್ವತ್ತಾರು ಸಾವಿರ.
ನಲವತ್ತು ಎರಡು ಸಾವಿರ ರೂಪಾಯಿ. ನಲವತ್ತೆರಡು ನಾಲ್ಕಲ್. ಈ ಕಲರ್ ಯಾವ ಜಾತಿ ಅಂತಾರಣ್ಣ?
ಕರೆದ್ರಾಗ ಕೆಂಪ ಅಂತ, ಕೆಂಪ ಕೆಂಪ
ಹಾ, ಕೆಂಪ ಅಂತಾರ. ಕೆಂಪ ಪಂಪ ಕೆಂಪ ಅಂತಾರ ನೋಡ್ರಿ ಜಾತಿಗೆ ಬೀರಣ ಅದು. ಆಮೇಲೆ ಬೀರಣ ಅದು ಮರಿ ಕುರಿ ಎಷ್ಟ್ರಿ ಅದು?
ಒಂದ ನೋಡ್ರಿ ಮೂವತ್ತೆರಡು ಬರೀ.
ಅಲ್ಲ ಮೂವತ್ತೆರಡು ರೀ ಏನದು? ಓಕೆ, ವ್ಯಾಪಾರ ಹೇಳಿದ್ದವ್ರು ಮೂವತ್ತೆರಡು ರೀ. ಇದು ಒಂದು, ಇದು ಒಂದು. ಇದು ಎಷ್ಟು ಅಣ್ಣ ಇದು?
ನಾಲ್ಕಲ್ ಆಗೈತೆ ಈಗ ಒಂದು ಹದಿನೈದು ದಿನ ಆಗೈತೆ.
ಹದಿನೈದು ಸಾವಿರ ಐತೆ. ರೇಟ್
ನಲ್ವತ್ತೆರಡು.
ಇದು ನಲವತ್ತೆರಡು. ಇದು ನೀಲ ನಾಲ್ಕಲ್ ರೇಟ್ ಮೂವತ್ತಾರು.
ಇದು ನಾಲ್ಕಲ್ ರೀ, ಮೂವತ್ತಾರು.
ನಾಲ್ಕಲ್ ಮೂವತ್ತೆರಡು ಮೂವತ್ತಾರು. ಹಾ ಇದು ಚೆನ್ನಾಗಿದೆ ನೋಡ್ರಿ.
ಎಷ್ಟಿಗೆ ಆಯ್ತಣ್ಣ ಅಶೋಕಣ್ಣ? ಎಷ್ಟಿಗೆ ಆಯ್ತು ರೀ? ನಲ್ವತ್ತು ಸಾವಿರ, ನಲ್ವತ್ತು ಸಾವಿರ ರೂಪಾಯಿ ಆಯ್ತು ನೋಡಿ. ಫಾರ್ಟಿ ತೌಸಂಡ್ಗೂ ಸೇಲ್ ಅದ ಬೈ. ಫಾರ್ಟಿ ತೌಸಂಡ್ಗೆ ಎದುರಿಸಲ್ಲ. ಒಳ್ಳೆ ಮರಿ ಐತೆ ನೋಡಿ. ಹೈಟ್ ಲೆಂತ್ ಭಾರಿ ಚೆನ್ನಾಗಿದೆ. ಇದು ಇದು ಒಂದು, ಅದು ಒಂದು, ಅದು ಒಂದು ಚೆನ್ನಾಗಿದೆ ನೋಡಿ. ಅದೊಂದು ಕಟ್ಲ ಒಂದು ಇದು, ಅದು ಒಂದು ಮರಿ ಮರಿ ಬಿಡ್ರಿ. ಎರಡಲ್ಲ ರೇಟ್? ಮೂವತ್ತು ನಿಮ್ದ ಇದು? ನಿಮ್ದು ಮೂವತ್ತೈದು ಸಾವಿರ ರೂಪಾಯಿ. ಯಾವ ಊರ್ದ್ರಿ? ಯಾವ ಊರು? ಮುಗ್ದೈತ್ ನೀ ತಂದಿರಿ. ಇದು ಎಂಟಲ್ ನೋಡ್ರಿ, ಎಂಟಲ್. ಅಶೋಕಣ್ಣ, ಓ ಹನುಮಂತಣ್ಣ, ಆರಾಮಿದ್ರಿ? ಆರಾಮ. ಚೆನ್ನಾಗಿದೆ, ಇದು ಚೆನ್ನಾಗಿದೆ, ಇದು ಚೆನ್ನಾಗಿದೆ. ಇದು ವೈಟ್ ವೈಟ್. ಇದು ಮರಿ ಕುರಿ ಏನ್ರಿ ವರ್ಷಣ?
ಹ್ಞೂ ರೀ, ಮರಿ ಕುರಿ.
ರೇಟ್ ಅಣ್ಣ ಇದು?
ಇಪ್ಪತ್ತಾರು.
ಇಪ್ಪತ್ತಾರು ಸಾವಿರ ರೂಪಾಯಿ. ಓಕೆ ಓಕೆ, ಚೆನ್ನಾಗಿದೆ ನೋಡ್ರಿ. ಇಪ್ಪತ್ತಾರು ಸಾವಿರ ರೂಪಾಯಿ ಮರಿ ಕುರಿ. ಇದು ಕೆಂದ ಬಾರಿ ಐತಲ್ರಿ?
ಹ್ಞೂ.
ಹೌದಾ, ಭಾರಿ ಐತೆ.
ಹ್ಞೂ.
ಎಷ್ಟು ಅಲ್ಲ ಅಣ್ಣ ಇದು? ಆರಲ್ಲ ನಾಲ್ಕಲ್ಲ? ನಾಲ್ಕಲ್ ಭಾರಿ ಐತೆ ಅದನ್ನ. ಒಳ್ಳೆ ತೂಕ. ಎಷ್ಟು ಪರ್ಸೆಂಟ್ ಮಟನ್ ಎಷ್ಟು ಬರ್ಬೋದ್ರಿ ಇದು?
ಒಂದು ನಲ್ವತ್ತೈದು ಕೆ ಜಿ ಬರ್ತೈತೆ.
ನಲವತ್ತೈದು ಕೆ ಜಿ. ಭಾರಿ ಐತೆ ನೋಡ್ರಿ ತೂಕ ಇದು. ರೇಟ್ ಅಣ್ಣ ಇದು?
ರೇಟ್ ನಲವತ್ತೆರಡು ಹೇಳ್ತಾರೆ.
ನಲವತ್ತೆರಡು ಸಾವಿರ ರೂಪಾಯಿ. ಪರಿಚಯ ಬೇಡ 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 ಪರ್ಸನ್ ಹಂಗೆ ಮಾಡ್ಬೇಡ್ರಿ, ಹಂಗೆ ಮಾಡ್ಬೇಡ್ರಿ, ಹಂಗೆ ಮಾಡ್ಬೇಡ್ರಿ. ಭಾರಿ ಚೆನ್ನಾಗಿದೆ ನೋಡಿ ಪರ್ಸಣದ ಮರಿ ಅದು. ನಲವತ್ತೈದು ಸಾವಿರ ರೂಪಾಯಿ. ಫಾರ್ಟಿ ಫೈವ್ ತೌಸಂಡ್ ಬೋಲ್ರೆ, forty forty thousand forty five two thousand ಬೋಲೆ. ಫಾರ್ಟಿ ಫೈವ್ ಕೆ ಜಿ ಗೋಶ್ ಆತ ಬೋಲ್ರೆ. ವೇಟ್ में अच्छा है, ಚಾರ್ ದತ್ತ ಅಭಿ. ತೂಕ ನೋಡ್ರಿ ಹಂಗಿದೆ ಇದು. ಎಂದೋ ನೋಡೋಣ ತಡ್ರಿ, ಅವ್ರು ಕರ್ಕೊಂಬರ್ತೀನಿ ಅಲ್ಲಿ ನೋಡೋಣ ಅದು.
ಕೇಳಿ.
ಎಷ್ಟಲ್ರಿ ಇದು ರೇಟ್?
ಇದು ಎಂಟು ರೇಟ್ ಮೂವತ್ತೆರಡು.
ಮೂವತ್ತೆರಡೂವರೆ, ಮೂವತ್ತೆರಡೂವರೆ ಇಲ್ಲ, ಮೂವತ್ತೆರಡೂವರೆ. ಎರಡು ಎರಡಲ್ರಿ, ಒಂದು ಮೂವತ್ತು ಮೂವತ್ತೆರಡು, ಒಂದು ಮೂವತ್ತು ಮೂವತ್ತೆರಡು ಹೇಳ್ತಾರೆ ರೇಟ್ ಅದು.
ನೋಡ್ರಿ ಎಲ್ಲ ವ್ಯಾಪಾರ ನೋಡ್ರಿ, ಎಲ್ಲಾರು ಹೆಚ್ಚಿನ ವ್ಯಾಪಾರ ಮಾಡ್ಕೊಳತ್ತಾರ. ಕಡ್ಲ ಮರಿ ತಗೊಂಡ್ರೇನವ್ರು ಎಷ್ಟಿಗ್ರಿ ಅಣ್ಣ? ಬರ್ತಡೇ ಆಗ್ತಿದ್ದೆ. ಇದು ಎಂಟಲ್ಲ ಮೂವತ್ತಾರೂರಿ ವ್ಯಾಪಾರ. ಕರೆಕ್ಟಾ? ಜಾಸ್ತಿ ಆಯ್ತಾ? ಅಷ್ಟೇ, ಮೂವತ್ತಾರೂರಿ. ಒಂದು ಮಟನ್ ಒಂದು ನಲ್ವತ್ತು ಕೆ ಜಿ ಬರ್ತಿದ್ದ, ನಲ್ವತ್ತೈದು ಬರ್ತಿದ್ದ ಅಣ್ಣ ಇದು.
ಮೂವತ್ತೈದರ ಮೇಲೆ.
ನಲ್ವತ್ತೈದು ಮೇಲೆ. ಮರಿ ನೋಡ್ರಿ ಚೆನ್ನಾಯ್ತು, ಭಾರಿ ಚೆನ್ನಾಯ್ತು. ಇವ್ರದ ನೋಡ್ರಿ ಮಿಸ್ಟರ್ ಹೆಸರೇನು ನಿಮ್ದು?
ಮಂಜೂರಿ ಮಂಜೂರಿ
ಕುಂಚಿ ಮಂಜು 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 ಮಿಸ್ಟರ್ ಮಂಜು. ಅಲ್ಲಿ ನೋಡ್ರಿ ಮೋಗ್ಲಿ, ಮೋಗ್ಲಿ ಅದೇ ಮೋಗ್ಲಿ ಅಂತ ನೋಡೋದ ನೋಡ್ರಿ.
ಒಂದು ಹಿಡಿ ಅಣ್ಣ, ಒಂದು
ಏ ಹಿಡ್ದೆ ಹಿಡ್ದೆ.
ನಿಂದ ಹಿಡಿಸ್ತಾ ನೋಡಿ, ಇವಂದ್ ಹಿಡಿಯೋಣ.
ಏ ಮತ್ತೆ ಭಯಕ್ ಹೋಗ್ಬೇಡಪ್ಪ.
ಏ ಇಲ್ಲ ಅಣ್ಣ, ನಂಬರ್ ಇದನ್ನ
ಕೃಷ್ಣ ಏನಪ್ಪಾ ಅಂದ್ರೆ ಬರೀ ಅವನ ಸೀಸನ್ ಗಿರಾಕಿ ನೋಡ್ರಿ.
Real real estate real estate
picture ಹೆಂಗ್ ಮುಗ್ದ ಮೇಲೆ ಲಾಸ್ಟ್ ಪೊಲೀಸ್ ಬರ್ತಿದ್ದಲ್ಲ, ಬಕ್ರಿ ಹಬ್ ಬಕ್ರಿ ಹಬ್ಬ ಒಳಗೆ ತರ್ತಾನ ಕುರಿ, ದೊಡ್ಡ ದೊಡ್ಡ ಕುರಿ ತರ್ತಾನ, ಮಾರ್ಬಿಡ್ತಾನ, ಮತ್ ಪಿಕ್ಚರ್ ಮುಗೀತು, ಅದು ದುಡ್ಕಂತಾನ. ಮತ್ ವರ್ಷ ಇಡೀ real estate real estate king.
real estate
ಆ ಬರೀ ದುಡ್ಡು ಪ್ರಿಂಟಿಂಗ್ ಪ್ರಿಂಟಿಂಗ್ ಮಿಷಿನ್ ಏನೋ ಹಿಡ್ಕಂದ್ಯಾ ಕೃಷ್ಣ? ವರ್ಷಕ್ಕೆ ಅಷ್ಟೇ ತರ್ತಾನ, ಮಾರ್ಬಿಡ್ತಾನ. ವರ್ಷ ಒಳಗೆ ಫುಲ್ ದೊಡ್ಡ ದೊಡ್ಡ ಸೈಜ್ ತರ್ತಾನ ಕೃಷ್ಣ, ಮಾರ್ತಾನ. ಆಮೇಲೆ ಆಯ್ತಲ್ಲ ಮಾಮೂಲಿ ಟೈಮ್ ರಿಯಲ್ ಎಸ್ಟೇಟ್ ಮಾಡ್ತಾನ ನೋಡು. ಇದು ಎಷ್ಟಿದ್ದು ಇದು ಮರಿಗುರಿ?
ಎರಡಲ್ಲಣ್ಣ, ಮೂವತ್ತೊಂದು.
ಎರಡಲ್ಲಿ ರೇಟ್ ಮೂವತ್ತೊಂದು. ಬಾರಿ ಐತಿ ನೋಡ್ರಿ ಇದನ್ನು. ಹೈಟ್ ಲೆಂತ್ ಭಾಳ ಚೆನ್ನಾಗೈತಿ. ಬಿರಣದ ಏನು ಫುಲ್ ಇವತ್ತು ಬಿರಣದ ಹವಾ ಐತಿ ಇವತ್ತು. ದಬ್ಬಣ ದಬ್ಬಣ ಅಣ್ಣ, ಸಿದ್ದಣ್ಣ ಸಿದ್ದಕ್ ದಬ್ ನಿಮ್ ಜಾಗ ಅವ್ನ ಜಾಗ ಕಟ್ರಿ.
ಅವ್ರ ಜಾಗದಾಗ ನಾನ್ ನಿಂತಾನೆ, ಅವ್ರ ಮಾಡ್ತಾರ ಮಳಿ.
ನೀ ಇದೇ ಮಾಡೋದಪ್ಪ, ಬೇರೆ ಜಾಗ ಒಳಗೆ ಹೋಗಿ ನೀನು ಅಟ್ಯಾಚ್ಮೆಂಟ್ ಆಗೋದು ಹೌದಾ?
ಯಾಕೆ ಹೇಳ್ತಾನ ತಿಳ್ಕ ನೀನ್ ವ್ಯಾಪಾರನ ನೀನು
ಹೌದು. ಇವತ್ತು ವಿಡಿಯೋ ದೊಡ್ಡ ಆದ್ರೂ ಪರವಾಗಿಲ್ಲ ನೋಡ್ರಿ, ಎಲ್ಲ ಎಲ್ಲ ಟೋಟಲಿ ಎಲ್ಲ ಮರಿ ನೋಡ್ಬಿಡ್ರಿ. ಇಲ್ಲಿ ವ್ಯಾಪಾರ ಆಗೋದು ಅದು ಆಮೇಲೆ ಇಲ್ಲ ಕೊಯ್ಯಲಕ್ಕಾಗಿಲ್ಲ ಅವ್ರು. ಸಿದ್ದಣ್ಣ ಏನ್ರಿ ಎಷ್ಟ್ ಕೊಡ್ಸಿರ ಅವ್ರಿಗೆ?
ಇದು ಒಂದು ಅದು ಒಂದು ಸೌಕರ್ಯ ಕೇಳಿದೀನಿ ಸರ್, ನಲ್ವತ್ತೊಂದು ಸಾವಿರ ಕೇಳಿದೀನಿ, ಕೊಡಕ್ ಅವ್ರಿಗೆ.
ಓಕೆ, ನಲ್ವತ್ ಯಾರಿಗೆ? ಇವ್ರಿಗೆ? ಹಾಂ ಹಾಂ ಹಾಂ.
ಇದು ಒಂದು ಅದೊಂದು ನಲ್ವತ್ತು ಸಾವಿರ ಇದು ಒಂದು ಬೇಕಂದ್ರೆ ಅದೊಂದು ಹಾಕ್ಯಂಡ್ರಿ ಅಂತ ಹೇಳಿದೀನಿ.
ನಲವತ್ತು ಸಾವಿರಕ್ಕೆ. ಇಲ್ಲ, ಚೆನ್ನಾಗಿದೆ. ಇಂಥ ಮರಿ ಹಾಕ್ಬೇಕು ಅವರು.
ಅವ್ರು ಯಾಕ ಹಿಂಜಟಿ ಹೊಡ್ಯಾಕತ್ತಾರ ಅವ್ರು.
ಹ್ಮ್ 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 ಹ್ಮ್
ಅದಕ್ಕ ಒಳ್ಳೆ ಮರ್ಯಾದ ಹಾಕ್ಯಂಡ್ ಹೋಗ್ರಿ ಅಂತ ಹೇಳಿದೆ ನೋಡಿ.
ಓಕೆ, ಇವ್ರು ಅಣ್ಣಾರ್ ಕಡೆ ಕೇಳಾರ.
ನಮ್ಮ ನಮ್ಮ ಅಣ್ಣ.
ಏ ಬರ್ರಿ ಇಲ್ಲಿ ಗಗನ್, ಬರ್ರಿ ಇಲ್ಲಿ. ತಡ್ರಿ, ನಮ್ಮ ನಮ್ ನಮ್ಮ ಚಾನಲ್ ಸಬ್ಸ್ಕ್ರೈಬರ್ ಅವರು, ಅವ್ರಿಗೆ ಮರಿ ಇದು ಮಾಡಿ. ಯಾವ್ದಾಗ
ಹ್ಞೂ, ಏರ್ತವೆ ಇವಾಗ.
बकरा होता दिख रहा वीडियो में।
ಬಡದ್ಬಿಡದಪ್ಪ.
अब उसमें बोलते ना साइज बड़ा छोटा बोलते नहीं,
ಆಯಾಗ ಬಿಡ, ಅದಕ್ಕೆ ದೂರ ಕಟ್ತೈತಿ.
ये मीडियम साइज है।
ಬ್ಯಾಡಣ ಎಲ್ಲ ಮರಿ ಬಿತ್ತಿ ಮರಿ ಕೈ ಮರಿ ಯಾವ ಕಾಯ್ದ ನಿನ್ನ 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 ಕಟ್ತಾನ ನಾನು ಈಗ ಅರ್ಧನಿ. ಮರಿ ಯಾರ ಬಿತ್ತಿ ಮರಿ ಆತಪ್ಪ ಅಂದ್ರೆ ಹೆಚ್ಚು ಕಮ್ಮಿ ಆದ್ರೆ ನಿಂದ ಜವಾಬ್ದಾರಿ. ಈಗ ಕೊಡಲ್ಲ, ಈಗ ಅಲ್ಲ ನೋಡ್ಕೆ ಇದ್ರ ಮೇಲೆ ನಿನ್ನ ಯಾವನಾರು ಬಿತ್ತಿ ಅಂದ್ರಪ್ಪ ನಿನ್ನ ರೊಕ್ಕ ದಂಡ ರೊಕ್ಕ ಮರಿ ಕಟ್ಬೇಕು.
ಓಕೆ, ಏ ಒಂದ್ ಚೆಕ್ ಇಸ್ಕೊಂಬಿಟ್ರಿ ಸೈನ್ ಮಾಡಿ. ಅಣ್ಣ, ಒಂದ್ ಚೆಕ್ ಇಸ್ಕೊಂಬಿಟ್ರಿ ಸೈನ್ ಮಾಡಿ, ಯಾಕಾರ ಇರ್ಲಿ.
ಒಂದ್ ಐತಿ ಹೇಳ್ತಾರಪ್ಪ.
ರೇಟಿಗೆ ಕರೆಕ್ಟ್ ಐತೆ. ಎಷ್ಟಿಗೆ ತೊಗೊಂಡಿದ್ದು? ಏಳು ಸಾವಿರ ಎಂಟುನೂರು. ಏಳು ಸಾವಿರ ಎಂಟುನೂರಿಗೆ ತೊಗೊಂಡ ನೋಡ್ರಿ, ಚೆನ್ನಾಗೈತೆ.
ಐತಿ.
ಏ ಮರಿ ಹಾ.
ಚೆಂಡ ಎತ್ತ ಮರಿದು, ಬಲ್ ಮರಿದು, ಮೆಲ್ಕ್ ಮೆಲ್ಕ್ ಮೆಲ್ಕ್. ಹ್ಮ್ ಐ ಮತ್ತೆ ಒಳಗೋಯ್ತು. ಏನ್ ರೇಟ್ ಇದಾವಣ್ಣ ಇವೆಲ್ಲ?
ಎಂಟೂವರೆ, ಒಂಬತ್ತುವರೆ, ಹತ್ತುವರೆ.
ಎಂಟೂವರೆ, ಒಂಬತ್ತುವರೆ, ಹತ್ತುವರೆ. ಎಂಟೂವರೆಯಿಂದ ಒಂಬತ್ತುವರೆ, ಹತ್ತುವರೆ ಮಟ ಇದಾವ ಮರಿ. ಇದು ಭಾರಿ ಬೀಸಿದ ನೋಡ್ರಿ ಅಲ್ಲಿ. ಯಾಕಣ ಹಂಗ ಕುತ್ಕೊಂಡ್ ಕೆರ್ಕಣ ಕಾಲ್ ಕಡೆ ಬರ ಬರ ಪರ ಎಳ್ಕಣತಿ.
ಜೋಡಿ ಹದಿನಾಲ್ಕು ಸಾವಿರ. ಕೈ ಕಡ್ಗಿ ತೆಗೆ, ಕಡ್ಗಿ ತೆಗಿ. ಜೋಡಿ ಹದಿನಾಲ್ಕು ಸಾವಿರ ರೂಪಾಯಿ.
ಜೋಡಿ ಹತ್ನಾಕ ಯಾವ
ಯಾವ್ರ ಜೋಡಿ ಹದಿನಾಲ್ಕು ಸಾವಿರ ರೂಪಾಯಿ ನೋಡ್ರಿ. ಎಷ್ಟು ಚೆನ್ನಾಗಿ ನೋಡ್ರಿ ಮರಿ, ಭಾರಿ ಚೆನ್ನಾಗೈತಿ. ಹ್ಮ್ ಎಷ್ಟು ರೀ ರೇಟ್ ಇದು?
ಹೇಳಿದ್ದಲ್ಲ
ಈ ಮರಿದ ವ್ಯಾಪಾರ ಎಷ್ಟು ಹೇಳತ್ತೀರಿ?
ಹೇಳಕತ್ತೇವ ಹದಿನೈದುವರೆ ಹೇಳಕತ್ತೇವ ಸಾವ್ಕಾರ.
ಹದಿನೈದುವರಿ. ಬೆಳ್ಕಾಲ ಐತಿ ಮರಿ, ಚೆನ್ನಾಗೈತಿ. ಹದಿನೈದುವರಿ, ಸಾಡೆ ಪಂದ್ರ ಹಜಾರ್ ರೂಪಾಯಿ ಬರ್ರಿ. ನಿದ್ದೆ ಮಾಡೈತಿ. ಏನ್ ರೇಟ್ ಇವು?
ಇವು ಹದ್ಮೂ ಹದ್ನಾಲ್ಕುವರೆ ಹದಿನೈದು.
ಹದಿನಾಲ್ಕೂವರೆ ಹದಿನೈದು. ಸಿದ್ದಣ್ಣ ಏನ್ ಬೆಳಗ್ಗೆ ಎದ್ರದ್ರ ರಸ್ತೆ ಒಳಗೆ ಎದ್ರ ಬಿಟ್ರಿ ಹೌದಿಲ್ಲ?
ಏನ್ ಸರ್? ಹ್ಞೂ. ಹುಟ್ಟಂದ್ರಿ ಒಮ್ಮೆಟಿಗೆ.
ಗಾಡಿ ಹಂಗೆ ಸೈಡಿಗೆ ತಂದೆ ಹಂಗೆ ಹಂಗೆ ಸಿದ್ದಣ್ಣ ಎದುರೇ ಬಿಟ್ರಿ. ಬೆಳಗ್ಗೆ ಬೆಳಗ್ಗೆ ಕರೆಂಟ್ ಶಾಕ್ ಕೊಟ್ಟೀನಿ ಸಿದ್ದಣ್ಣಗೆ. ಗಾಡಿ ತಂದು ಸೈಡಿಗೆ ಬಂದೆ ಹಂಗೆ ಎದುರೇ ಬಿಟ್ರಿ.
ಅಲ್ಲೇ ಒಪ್ಪ ಮತ್ತ.
ಮರಿ ಬಂದವ ಭಾಳ ಬಂದವ ಮರಿ.
ಮರಿ ಹೆಂಗೈತಿ ನೋಡಿದ್ರ ಪ್ರಮಾಣ ಕಮ್ಮಿ ಮಾತ್ರ ಗಡ್ಡಿ ನೋಡಲ್ಲಿ ಯಾವ ಟೈಮ್ ಹೋಗ್ತಾವ ಗೊತ್ತಲ್ಲ.
ಹೌದೌದು, ಬರಬ್ಬರ ಇದೆ, ಬರಬ್ಬರ ಇದೆ. ಹಂಗೆ ಬಿಡ್ರಿ, ಕೈ ಬಿಡ್ರಿ ಅದು.
ಹಾ ನೋಡ್ರಿ ಹಾಕ್ರ ಒಂಬತ್ತು ಹೇಳ್ರಿ ಯಾರಿಗಾರ.
ಏನಿಲ್ಲ, ಆಟೋಮೆಟ್ ಒಂಬತ್ತುವರಿ.
ಗಡ್ಡೆ ಮಾತ್ರ ಐತಲ್ರಿ.
ಹಾ ಸೂಪರ್. ಕಣ ಬಿಟ್ರೆ ಕಣ ಮಾಡ್ತಿದ್ದೆ.
ಏ ನೀ ಕಣ ಅಲ್ಲ ಇದು.
ಅರೆ ಒಳಗೆ ಫಸ್ಟ್ ಆಗ್ತದೆ.
ಅಂದ್ರೆ ಗಡ್ಡಿ ನೋಡಿದೆ.
ಹೌದು, ವ್ಯಾಪಾರ ಮಾಡ್ರ ಅವ್ರವ್ರ ಮಾಲಿಕ್ ಬೆಸ್ಟ್ ಏನ ಹೇಳೋದು, ಯಾರು ಕೆಟ್ಟದಂತ ಹೇಳಲ್ಲ, ಅವ್ರವ್ರ ಮಾಲಿಕ್ ಬೆಸ್ಟ್ ಹೇಳಿ ಮಾರೋದು.
ಹೇಳ್ರಿ, ಒಂಬತ್ತುವರೆಗೆ ಕೇಳಕತ್ತಾರ.
ಒಂಬತ್ತು ರೀ ರೇಟ್ ಓಕೆ, ರೇಟಿನ ಬಗ್ಗೆ ಏನಿಲ್ಲ, ರೇಟ್ ಓಕೆ. ಅದು ಬೇಕಾ ಚೌಕಸ್ ಮಾಡಿ ಹೋಗ್ಬೋದು ನೋಡ್ರಿ. ಮಿಸ್ಟರ್ ಯಲ್ಲಪ್ಪಣ, ಮಿಸ್ಟರ್ ಶಿವರಾಜ್ ಪೈಲ್ವಾನ್.
ಏ ಎಲ್ಲಪ್ಪ ನಂದಪ್ಪ ಅದ.
ಹಾ, ಓ ಯಜಮಾನ್ರಿ ಆರಾಮಿದ್ದೀರಿ? ಯಾಕ್ರಿ ಯಜಮಾನ್ರಿ ತಳ ಕೂತ್ಕೊಂಡಿರಲ್ಲ, ತಳ ಕೂತ್ಕೊಂಡ್ಬಿಟ್ರಲ್ಲ? ಹಾ ಹಾ ಹಾ
ಮೊಮ್ಮಗನ್ ತೋಟ್ಲಕ್ಕ ಆಗ್ತದ.
ಆಯ್ತು ಆಯ್ತು. ಇವರೆಲ್ಲಾ ಪೇಟೆ ಒಳಗೆ ಇಡ್ತಾರ ನೋಡ್ರಿ, ಯಾವ ಪೇಟೆ ಒಳಗೂ ಬಿಡಲ್ಲ, ಎಲ್ಲಾ ಪೇಟೆ ಒಳಗೆ ತಗೊಳೋದು ಕೊಯ್ಯೋದ ಕುರಿ. ಏನ್ರಿ ಅಯ್ಯೋ ಬಣ, ಎಲ್ಲಾ ಪೇಟೆ ಒಳಗೆ ತಗೊಳೋದು ಕೊಯ್ಯೋದ. ಪೇಟೆಗ್ರ ಅವ್ರು.
ನೀನ್ ಏಳುವರೆ ಅಂದ್ರು ಕೊಡ್ಲಿಲ್ಲ, ಅವ್ನ ಎಂಟು ಅಂದ್ರು ಒಯ್ಲಿಲ್ಲ. ಎರಡ್ನೂರು ರೂಪಾಯಿ ಹಾಕಿ ಕೊಡೋಣ.
ಮೂವತ್ತೈದು ಸಾವಿರ ರೂಪಾಯಿ ಜೋಡಿ.
ಅಣ್ಣ, ಎಂಟ್ ಸಾವಿರ ಮೇಲೆ ನೂರು ರೂಪಾಯಿ ಅಂದ್ರು ಕೊಡಲ್ಲ, ಬೇಕಾದ್ರೆ ರೂಪಾಯಿ ಎಣ್ಸ್ಕೊಳ್ಳ. ಏ ಬಿಡೋಣ.
ಕೈಯಾರ ಹಾಕಣ ಮರಿ ನಾ ಒಂದ ಮಾರ್ತ ಹದಿನೈದು ಸಾವಿರನ ಇದನ್ನ ಎಟ್ ಕೊಡ್ತೀಯ?
ಬಿಡೋಣ ಮರಿನಾ, ನೀನ್ ಹೇಳ್ಕೆಂತ ಹೋದ್ರ ಅದ ಹಾಕೈತಿ.
ಇದನ್ನ ಎಟ್ ಕೊಡ್ತೀಯ ಹೇಳ ನೀನು.
ಬಿಡೋಣ.
ಎಷ್ಟಿಗ್ರಿ ಇದು? ಎಷ್ಟಿಗೆ ಆಯ್ತು?
ಅವ್ರು ಮೂವತ್ ಸಾವಿರ ಅಂತಾರೆ.
ಮೂವತ್ತು ಸಾವಿರ ರೂಪಾಯಿ. ಮೂವತ್ತು ಸಾವಿರ ರೂಪಾಯಿ ನಿಮ್ದು? ಇಪ್ಪತ್ತೆಂಟು. ಇವ್ರದ್ದು ಇಪ್ಪತ್ತೆಂಟು. ಎರಡು ಮರಿ. ಇದು ಮಚ್ಚ ಚೆನ್ನಾಗಿದೆ ನೋಡ್ರಿ ಇದು. ಎರಡು ಮರಿ ಅಲ್ಲಿ ಇಪ್ಪತ್ತೆಂಟು ಸಾವಿರ ರೂಪಾಯಿ. ಆ ಮರಿ ಒಂದು, ಈ ಮರಿ. दोनों बच्चे बिस्पॉट में पूछ रहा है, वो बिस्पॉट में वो तीस हजार ರೂಪಾಯಿ ಫೈನಲ್ ಬೋಲ್ ರहा है. ಇಪ್ಪತ್ತೆಂಟು ಸಾವಿರ ರೂಪಾಯಿ ಜೋಡಿಗಳದ ನೋಡ್ರಿ. ಇವರು ಮೂವತ್ತು ಸಾವಿರ ರೂಪಾಯಿ ಹೇಳತ್ತಾರ. ಇಪ್ಪತ್ತೆರಡುವರೆ ಕ್ಯಾಶ್ ಕೊಟ್ಟಾರ, ಉಳ್ದಿದ್ ಫೋನ್ ಪೇ. ಕಮ್ ರೇಟ್ ಕಮ್ ರೇಟ್ ಕದೇನಾ ಎಷ್ಟೇ ಅದಾವ ಕಮ್ ರೇಟ್ಗೆ? ಎಷ್ಟು ರೇಟ್ ರೀ ಇವು?
ಎಸ್ಬೇಕಣ್ಣ?
ಅಲ್ಲ, ಹೆಂಗ್ ರೇಟ್ ಹೆಂಗಿದಾವ?
ಒಂದೊಂದು ಐದುವರೆ ಹೇಳ್ತವ್ರಿ.
ಐದೂವರೆ, ಸಾಡೆ ಪಾಂಚ್ ಬೋಲ್ ರೇ, ತೀನ್ ಸಾಡೆ ತೀನ್ ಹಜಾರ್ ಸರಿ ಐತಿ ಇದಕ್ಕೂ.
ನಮಸ್ಕಾರ ರೀ ಸೌಕರ್ಯ.
ಏ ನಮಸ್ಕಾರ ರೀ ಸ್ವಾಮಿ, ಆರಾಮಿದ್ರಿ?
ಆರಾಮ್ ರೀ.
ಏ ಇಲ್ಲ, ನಮ್
ತಗೊಂದಿರಿ ನೀವು? ತೊಂದಿರ ನೀವು ತೊಂದಿರ ಇದು ತಗಂದಿರ?
ಏನ್ರಿ? ಏ ಇಲ್ಲ, ನಮ್ಮ ಹಳೆಯರವ್ರಿ.
ರೀ ಬಲ್ ಮರಿ ಭಾರಿ ಐತಲ್ರಿ, ಬಿಳೆ ಕೊಂಬದು ಕರಿ ಕೊಂಬ ಬಿಟ್ಟೈತಿ.
ಹೌದು.
ಹೌದು,
ಹೇಳಪ್ಪ, ಹತ್ತುವರೆ ಕೊಡೋಣ.
ಹತ್ತೂವರಿ.
ಅಲ್ಲಿ ಹಾ start, ready, one two three, action, camera. ಅವ್ರ ನಗಾಕತ್ರ ಆಕ್ಷನ್ ಕ್ಯಾಮ್ರಾ
ನಾನು ಒಂದತ್ತಿಗೆ ಎರಡು ಬಿಟ್ಟನ್ ಬಾ. Thirty four.
ಎಂತದು? ತರ್ಟಿ ಫೋರ್ ಅಲ್ರಿ, ತರ್ಟಿ ಫೋರ್ ಅಂದ್ರೆ ಅದು ಜೋಡಿ ಒಂದು ಇಪ್ ಒಂದಕ್ಕೆ ಟ್ವೆಂಟಿ ಫೋರ್ ಅಂದ್ರ ನಾ ತರ್ಟಿ ಫೋರ್ ಅಂದಂಗ ಅದು. ಅಯ್ಯಪ್ಪ ಅಂದ ಗ್ಯಾರ ಹನ್ನೊಂದು ಸಾವಿರ ರೂಪಾಯಿ.
ಗ್ಯಾರ.
ಇದು
ಹತ್ತೊಂಬತ್ತು.
ಇದು ಚೆನ್ನಾಗೈತಿ, ಹತ್ತೊಂಬತ್ತು ಸಾವಿರ ರೂಪಾಯಿ. ಹತ್ತೊಂಬತ್ತು ಸಾವಿರ ಹತ್ತೊಂಬತ್ತು ಸಾವಿರ ರೂಪಾಯಿ. ಈ ಮರಿ ಚೆನ್ನಾಗಿದೆ.
ನಮ್ಮ ಒಟ್ಟು ಇದು ಕಳ್ಸು.
ಹೊರಗೆ ಕಳ್ಸೋಣ, ಮೊದ್ಲೇ ಹೊರಗೆ ಕಳ್ಸೋಣ ಅವರಿಗೆ.
ಹಿಂಗ್ ಬಾರ, ಇದ್ರಿ ಬಾರ.
ಇದೇನು ಚೆನ್ನಾಗಿ ಇಲ್ಲ, ಚೆನ್ನಾಗೈತಲ್ರಿ ಇದು ಮರಿ ಚೆನ್ನಾಗೈತಿ ಇದು.
ಚಂದ್ರ ಬಕ್ರಿ ಬಕ್ರಿಮ್ಮ.
ಹೌದು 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 ಚೆನ್ನಾಗಿದೆ.
ಸೂರ್ಯ ಚಂದ್ರ. ಜಗ ಬಲ್ಲ.
ಕನ್ನಡ ಹಿಂದಿ ಎಲ್ಲ ಮಿಕ್ಸ್. ಈಗ ಸ್ವಲ್ಪ ದಿವಸ ಹೋದ್ರೆ ಇಂಗ್ಲೀಷ್ ಮಾತಾಡ್ತಾರೆ ಈಗ ಕೋಟೆಪರ. ಆಯ್ತು ಬಿಡ್ರಿ. ಇದು ಮರಿ ಎರಡು ಚೆನ್ನಾಗಿದೆ ನೋಡ್ರಿ. ಬೆಳ್ಕಾಲೊಳಗೆ ಎತ್ತಿದ್ದು ಈ ಮರಿ ಕೊಂಬಿದ್ದು ಮಚ್ಚ ಮೊದ್ಲೇ ಕಡ್ಲ ಒಂದ್ ಚೆನ್ನಾಗಿದೆ ನೋಡ್ರಿ. ಕಡ್ಲ ಎರಡು ಮರಿ ಚೆನ್ನಾಗಿದೆ ನೋಡ್ರಿ. ದೋನೋ ಬಿ ಬಚ್ಚೆ ಅಚ್ಚ ನಸಲ್ ಮೇ.
ಬೆಳಗಾಲ್ ಒಂದೇ ಒಂದೇ ಬೆಳಗಾಲ್.
ಒಂದೇ ಒಂದ್ ಕಾಲ್ ಬೆಳಗಾಲ ಐತಿ ಇದು. ಎಂಟಿಂದ ಒಂಬತ್ತು ತಿಂಗಳ ಮರಿ ಅಂತ ನೋಡ್ರಿ. ವ್ಯಾಪಾರ ಏನ್ ಹೇಳಿದಿರಿ ಇದು?
ಇದು ಇಪ್ಪತ್ತೆರಡು ಸಾವಿರ ಹೇಳ್ತೀವಿ.
ಇಪ್ಪತ್ತೆರಡು ಸಾವಿರ ರೂಪಾಯಿ.
ಆಟ ಮಾತ್ರ ಬಹಳ ಚೆನ್ನಾಗೈತೆ.
ಆಟ ಭಾರಿ ಚೆನ್ನಾಗಿದೆ ನೋಡ್ರಿ ಇದು.
ಮೋಳಿ ಜಾತಿ ಇದು.
ಮೌಳಿ ಜಾತಿ ಚೆನ್ನಾಗಿದೆ, ಹೈಟ್ ಸೈಜ್ ಚೆನ್ನಾಗೈತಿ.
ಕಾಳೆ ಕಾಳೆ.
ಓಕೆ.